ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ
ಸರ್, ನಿಮ್ದು ಸ್ವಲ್ಪ ಡೀಟೇಲ್ಸ್ ನಮ್ಮ ರೈತರಿಗೆ ಜರ ಹೇಳ್ರಲ್ಲ ನಿಮ್ಮ.
ನನ್ನ ಹೆಸರು ಸುನಿಲ್ ನಾಮದೇವ್ ಪೇಟ್ಕರ್ ಅಂತ್ರಿ.
ಹಾಂ ಹಾಂ
ಇರೋದು ರಾಯಬಾಗ್ನ್ಯಾಗ. ನಮ್ದು ಹೊಲ ಐತಿ ಚಿಂಚಿ ರೋಡ್ಗೆ, ಆ, ಬಿಲ್ಡಿ ಸಮೀಪ ನಮ್ ಹೊಲ ಬರ್ತೈತಿ.
ಹಾಂ ಹಾಂ
ಇದು ನಾನು ಮಾಡಿದ್ದ ಬಾರಾಮತಿ ಕೃಷಿ ಕೇಂದ್ರದ ಸಂತೋಷ್ ಕರಂಜಿ ಸರ್ ಅಂತೇಳಿ ವಿಜ್ಞಾನಿಗಳವ್ರ.
ಹಾಂ
ಅವ್ರು ಚೈನಾಕ್ ಹೋಗಿ ಮಾಡೆಲ್ ಸ್ಟಡಿ ಮಾಡಿ ಬಹಳಷ್ಟು ಮಂದಿ ರೈತರಿಗೆ ಟ್ರೈನಿಂಗ್ ಕೊಟ್ಟ ಮಾಡಿ ಮಾಡ್ತಿದಾರು.
ಹಾಂ
ನಾನು ಈ ಪ್ರಯೋಗ ನಮ್ಮ ಊರಾಗ ಈ ಸಲ ಮಾಡಿ ನೋಡಿದೆನು.
ಹಾಂ ಹಾಂ ಅಂದ್ರೆ ಇದ್ರಿ, ನೀವು ಬಾರಾಮತಿಗೆ ಹೋದಾಗ್ರಿ ಅಲ್ಲಿ ಈ ಸಿಸ್ಟಮ್ ಮಾಡಿದ ಅವ್ರ ಏನ್ ಹೇಳಿದಾರಲ್ಲ ಸರ್, ಅದ ಸಿಸ್ಟಮ್ ನೀವು ಇಲ್ಲಿ ಮಾಡಿದಿರಿ ಬಂದು?
ಹ್ಮ್ ಹ್ಮ್. ಹಾ. ಇಲ್ಲಿ ಮಾಡಿದೇನೆ, ಇಲ್ಲಿ ಮಾಡಿದೇನೆ. ಹಾ, ಏನು ವ್ಯತ್ಯಾಸ ಇಲ್ಲ, ಏನು ವ್ಯತ್ಯಾಸ ಇಲ್ಲ.
ಅಲ್ಲಿ ಏನು ಅದಕ್ಕೆ ಅದಕ್ಕೆ ಏನು ಚೇಂಜಸ್ ಇಲ್ಲ? ಅಲ್ಲಿ ಇಳುವರಿ ಅವ್ರು ಎಷ್ಟು ಹೇಳಿರಿ ಸರ್ ನಿಮ್ಗೆ?
ಅವ್ರ ಇಳುವರಿ ಚಲೋ ಬೆಳೆದ್ರ ಐವತ್ತರಿಂದ ಅರವತ್ತು ಕ್ವಿಂಟಲ್ ಒಂದ್ ಎಕರೆಗೆ ಅಂತಾರ ಅವ್ರು.
ಹಾ ಹಾ ಹಾ
ಒಂದ್ ನೀವು ಮೇವ್ಗಂತ ಕಟಾವ್ ಮಾಡಿದ್ರ ಸೆಲೆ ಸಲುವಾಗಿ ಒಂದ್ ಐವತ್ ಮೂವತ್ತೈದರಿಂದ ನಲ್ವತ್ತು ಟನ್ ಬರ್ಬೋದು ಅಂತ ಹೇಳ್ಯಾರ.
ಹಾ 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 ಅಂದ್ರೆ ಈಗ ನಮ್ಮ ರೈತರಿಗೆ ಈಗ ಹಳೆ ಸಿಸ್ಟಮ್ ಬಿಟ್ಟು ಈ ಸಿಸ್ಟಮ್ ಮಾಡ್ರ ನಿಮ್ಗೆ ಚಲೋ ಅನ್ಸಿತ್ರಿ?
ಹಾ ಹಾ ಚಲೋ ಅನ್ಸೈತಿ, ಚಲೋ ಅನ್ಸೈತಿ.
ಈಗ ಯಾವ ಟೈಪ್ ಇದು ಎಷ್ಟು ಎಷ್ಟು ದಿವಸದ ಐತ್ರಿ ಇದು ಈ ಪ್ಲಾಟ್ ರೀ?
ಇದು ಇದು ಎಪ್ಪತ್ತೈದು ದಿವಸದ ಬೆಳೆ ಐತಿ, ಎಪ್ಪತ್ತೈದು ದಿವಸದ ಬೆಳೆ ಐತ್ರಿ.
ಎಪ್ಪತ್ತೈದು ದಿವಸ. ಈಗ ಎಪ್ಪತ್ತೈದು ದಿವ್ಸನಾಗ ರೀ ಫಸ್ಟ್ ದಿಂದ ಸ್ವಲ್ಪ ನೀವು ಏನೇನು ಮಾಡ್ರಿ ಇದಕ್ಕೆ ಟ್ರೀಟ್ಮೆಂಟ್ ಅನ್ನೋ ಸ್ವಲ್ಪ ಡೀಟೇಲ್ಸ್ ಆಗಿ ಹೇಳ್ರಲ್ಲ. ಅಣ್ಣ ಬರ್ಲಿ.
ಎಲ್ಲ ನಂಗ್ ನಂಗರಿ ರೋಟ್ರಿ ಎಲ್ಲ ಹೊಡ್ಕೊಂಡಿರಿ.
ಹಾ ರೀ.
ನಂಗರಿ ರೋಟ್ರ್ ಮಾಡಿ ಮೊದಲ ಡ್ರಿಪ್ ಪೈಪ್ ಎಲ್ಲ ನಾಲ್ಕು ಫೂಟ್ ಲೆಕ್ಕಲೆ ಡ್ರಿಪ್ ಪೈಪ್ ಫುಟ್ ಐತ್ರಿ, ನಾಲ್ಕು ಫೂಟ್ ಐತಿ,
ನಾಲ್ಕು ಫೂಟ್ ಐತ್ರಿ. ನಾಲ್ಕು ಫೂಟ್ ರೀ. ಕಾಳದಿಂದ ಕಾಳ ಎಷ್ಟ್ ಐತ್ರಿ ಇದು?
ಸವಾ ಫೂಟ್ ಐತಿ, ಸವಾ ಫೂಟ್ ಐತಿ, ಅದು ಸವಾ ಫೂಟ್ ಐತಿ.
ಇಲ್ಲಿಂದ ಹಿಡಿದ್ರೆ ಸವಾ ಫೂಟ್ ರೀ. ಮತ್ತೆ ಇಲ್ಲಿಂದ ಹಿಡಿದ್ರಿ ಸವಾ ಫೂಟ್ ರೀ.
ಹಾ
ಇದ ಎರಡ್ ಕಾಳ ಪ್ರತಿ ಒಂದಕ್ಕೆ ಎರಡ್ ಕಾಳ ಕುಂಸಿದ್ರಿ. ಇದು ಇದು ಬಿಡ್ರಿ, ಸಿಂಗಲ್ ಐತ್ರಿ.
ಹ್ಮ್ ಪ್ರತಿ ಪ್ರತಿಯೊಂದ್ ಅಂಟಿಗೆ ಪ್ರತಿಯೊಂದು ಇದಕ್ಕೆ ಕುನಿಗೆ ಎರಡೆರಡು ಕಾಳು ಹಾಕೋತ ಹೋಗಿದ್ರು.
ಪ್ರತಿ ಒಂದ್ ಎರಡ್ ಎರಡ್ ಕಾಳು ರೀ.
ಹಾ
ಈ ಡ್ರಿಪ್ ಮುಖಾಂತರ ನೀವು ಗೊಬ್ಬರ ಕೊಡ್ತೀರಿ ಸರ್ ಇದು?
ನಾ ಡ್ರಿಪ್ ಇಲ್ಲಿ ಮೊದಲ ಮೂಲ ಗೊಬ್ಬರ ಕೊಟ್ಟಿನ್ರಿ ಕೆಳಗ.
ಮೂಲ ಗೊಬ್ಬರ ಏನ್ ಕೊಟ್ಟಿರಿ ಸರ್?
ಮೂಲ ಗೊಬ್ಬರ ಹತ್ತು ಇಪ್ಪತ್ತಾರು ಎರಡು ಚೀಲ ಕೊಟ್ಟಿನ್ರಿ.
ಹಾ
ಹತ್ತು ಇಪ್ಪತ್ತಾರು ಎರಡು ಚೀಲ ಕೊಟ್ಟ ಸಾಲಿಗೆ ಏನು ಕೊರಿಲಿಲ್ರಿ.
ಹಾ
ಡ್ರಿಪ್ ಪೈಪ್ ಹಂಗ ಜಗ್ಗಿದ್ರು ನೆಲಕ್ಕ ಪ್ಲೇನ್ ಒಂದ್ ನಾಲ್ಕು ಫೂಟ್ ಲೆಕ್ಕಲೆ.
ಹಾ. ಹಾ.
ಎಲ್ಲಿ ನೀರ್ ಬತ್ತಿ ಸವಾ ಫೂಟ್ ಒಂದೊಂದ್ ಡ್ರಿಪ್ಪರ್ ಐತ್ರಿ ಇದು.
ಹಾ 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 ಅಲ್ಲಿ ಹಾಕಿದಿರಿ.
ಎಲ್ಲಿ ಹನಿ ಬರ್ತೈತ್ಲಿ ಆ ಬಾಜುಕ ಎರಡೆರಡು ಕಾಳು ಕೂತಿದ್ವಿ ನಾವು ಸವಾ ಫೂಟ್ ಲೆಕ್ಕಲೆ. ಹಾ ಹಾ ಹ್ಮ್ ಹ್ಮ್
ಹಾ ಹಾ ಸವಾ ಫೂಟ್ ಲೆಕ್ಕಲೆ ಬಿತ್ರಿ. ಹಾ ಹಾ ಆಯ್ತು. ಈಗ ರೀ ಫಸ್ಟ್ ಫರ್ಟಿಲೈಸರ್ ಹತ್ತು ಇಪ್ಪತ್ತಾರು ಒಂದ ಚೀಲ ಕೊಟ್ಟಿದ್ದೀರಿ ಎಕರೆಗೆ ರೀ.
ಹತ್ತು ಇಪ್ಪತ್ತಾರು ರೀ. ಹಾ ಎರಡ್ ಚೀಲ ಎಕರೆಗೆ ಎರಡ್ ಚೀಲ ಹತ್ತು ಇಪ್ಪತ್ತಾರು ಕೊಟ್ಟೇನ್ರಿ.
ನೆಕ್ಸ್ಟ್ ಡ್ರಿಪ್ದಾಗ ಕೊಟ್ರ ಮತ್ತೆ ಏನ ಇದ್ ಮಾಡಿರಿ?
ಇಲ್ಲ, ಮುಂದ ಸೆಕೆಂಡ್ ನೀರ್ ಕೊಡ್ತನಾಗ ಒಂದ್ ಹತ್ತು ಕಿಲೋ ಯೂರಿಯಾ ಬಿಟ್ಟಿದೇನ್ರಿ.
ಹಾ
ಪ್ರತಿ ನೀರಿಗೆ ಹತ್ತು ಕಿಲೋ ಯೂರಿಯಾ ಬಿಡ್ತಾನೆ ಅದಕ್ಕೆ.
ಹಾ ಹಾ
ಆಮೇಲೆ ಈಗ ಮೊನ್ನೆ ಗರಿ ಬಗಲ ಸ್ಟಾರ್ಟ್ ಆದ ಕೂಡಲೇ ಸಂತೋಷ್ ಕರಂಜಿ ಸರ್ ಫೋನ್ ಮಾಡೋಣ, ಜೀರೋ ಐವತ್ತೆರಡು ಮೂವತ್ನಾಲ್ಕು ಐದು ಕೆಜಿ, ಆಮೇಲೆ ಹತ್ತು ಕಿಲೋ ಸಲ್ಫೇಟ್ ಬಿಡೋಣ.
ಹಾ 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 ಹಾ
ಅಷ್ಟ್ ಬಿಟ್ಟು ಈಗ ಒಂದ್ ನಾಲ್ಕು ದಿವಸ ಆಯ್ತು.
ಈಗ ರೀ ನಾರ್ಮಲ್ ಈಗ ನಮ್ಮ ರೈತರ ಈಗ ಮುಂಚೆ ಈಗ ನಮ್ಮಲ್ಲಿ ಹಾಕತಾರ ಈಗ ಗೋವಿನ ಜೋಳಕ್ರಿ, ಗೊಂಜಾಳಕ್ರಿ.
ಹ್ಮ್.
ಮತ್ತ ಈಗ ನೀವು ಮಾಡಿದ್ದು ಟೆಕ್ನಿಕ್ ಟೆಕ್ನಾಲಜಿಗ್ರಿ ಏನ್ ಡಿಫ್ರೆನ್ಸ್ ಐತಿ ಅನ್ನೋ ಸ್ವಲ್ಪ ತೋರ್ಸ್ಬರ್ಲ ಅಣ್ಣ ಬರ್ರಿ.
ಹ್ಮ್ ಹ್ಮ್ ಏನ್ ಡಿಫ್ರೆನ್ಸ್ ಅಂದ್ರೆ ಇದು ಸಾಲ ದೊಡ್ಡದೈತ್ರಿ.
ಹಾ
ಸಾಲು ಬೇಕು ನಮ್ ರೈತರು ಏನ್ ಮಾಡ್ತಾರೋ ಸಮೀಪ ಸಮೀಪ ಹಾಕಿ ಒಂದೂವರೆ ಫೂಟ ಎರಡ್ ಫೂಟ್ ಸಾಲ ಹಾಕಿ ಒಂಬತ್ತೊಂಬತ್ತು ಇಂಚ ಎಂಟ್ ಎಂಟ್ ಇಂಚ ಒಂದೊಂದ್ ಕಾಳು ಹಾಕೋತ ಹೋಗ್ತಾರ್ರಿ.
ಹಾ ಹಾ
ಅಲ್ಲಿ ಏನಾಗ್ತೈತಿ, ಸಾಕಷ್ಟು ಪ್ರಮಾಣದಾಗ ಸೂರ್ಯ ಬೆಳಕ ಗಾಳಿ ಆಡಂಗಿಲ್ಲ.
ಹಾ ಹಾ
ಗಾಳಿ ಆಗೋದು ಮತ್ತೆ ಇದಕ್ಕೆಲ್ಲ ಫೋಟೋಸಿಂಥಸಿಸ್ ಚಲೋ ಆಗ್ತೈತ್ರಿ.
ಹಾ ಹಾ
ಇದ್ರಲ್ಲಿ ಬೆಳಕ ಜಾಸ್ತಿ ಸಿಗ್ತೈತಿ, ಬಿಸಿಲು ಜಾಸ್ತಿ ಸಿಗ್ತೈತಿ. ಮಧ್ಯಾಹ್ನ ಇಲ್ಲಿ ಬಂದ್ರ ಮಡು ಬಿಸಿಲು ಬಿದ್ದಿರ್ತೈತ್ರಿ.
ಹಾ
ಮತ್ ಏನಾಗ್ತೈತ್ರಿ, ಇದನ್ನ ಆಗ್ಬೇಕಂದ್ರ ತೆನ್ನಿ ಹುಟ್ಟಬೇಕಂದ್ರ ಇದು ಪೊಲಿನೇಷನ್ ಬಾಳ ಇಂಪಾರ್ಟೆಂಟ್ ರೀ.
ಹಾ ಹಾ ಹಾ
ಸ್ಪೇಸ್ ಜಾಸ್ತಿ ಇರ್ತಬೇಕಿ, ಇದೆಲ್ಲ ಜಾಸ್ತಿ ಇದ್ರ ಮೇಲೆ ಬಿದ್ದು ಬಿಡ್ತೈತಿ, ಬೀಳ್ಬೇಕು.
ಬೀಳ್ಬೇಕ್ರಿ. ಹಾ ಹಾ
ಅವಾಗ ನಮ್ದು ಕಾಳ ಕರೆಕ್ಟ್ ಆಗಿ ಹುಟ್ಟತೈತ್ರಿ ಒಳಗ.
ಹಾ ಹಾ ಹಾ
ಆ ದೃಷ್ಟಿದಿಂದ ಮತ್ತ ಕಾಳಿನ ಸಂಖ್ಯೆ ಬಿ ಜಾಸ್ತಿ ಐತ್ರಿ ಇದ್ರಾಗ.
ಕಾಳಿನ ಜಾಸ್ತಿ ಸಂಖ್ಯೆ.
ಎಲ್ಲಾರು ಇಪ್ಪತ್ತೈದು ಸಾವಿರ ಇಪ್ಪತ್ತಾರು ಸಾವಿರ ಕಾಳು ಹಾಕಿದ್ರೆ ನಾವ್ ಇದ್ರಾಗ ನಲ್ವತ್ತೆರಡು ಸಾವಿರ ಕಾಳು ಕುಣ್ಸಿದೀವಿ.
ಹಾ, ಒಂದ್ ಎಕರೆಕ್ ನಲ್ವತ್ತೆರಡು.
ಒಂದ್ ಎಕರೆ ನಲ್ವತ್ತೆರಡು ಸಾವಿರ ಕುಣ್ಸಿದೀವಿ.
ಹಾ ಹಾ.
ಆಮೇಲೆ ಮೂರ್ ಪ್ಯಾಕೆಟ್ ಬೀಜ ಇತ್ರ ಅಂದ್ರೆ ಹತ್ತೂರಿ ಕಿಲೋ ಬೀಜ ಇದಾವ್ರ ನನಗೆ.
ಹತ್ತುವರೆ ಕಿಲೋ. ಹಾ ಹಾ ರೀ.
ಹಾ, ಸಾಲ್ ಕಾಳು ಸಣ್ಣ ಅಂದ್ರೆ ಹತ್ತೂರಿ ಕಿಲೋ ಬೀಜ ಕುಣ್ಸಿದ ನಾನು.
ಹಾ ಹಾ. ಈಗ ರೀ ಇದು ಎಷ್ಟು ದಿವ್ಸದ ಬೆಳೆ ರೀ ಈಗ?
ಇದು ಎಪ್ಪತ್ತೈದು ದಿವಸ ಐತ್ರಿ. ಅಕ್ಟೋಬರ್ ಇಪ್ಪತ್ತು ಹಾಕಿದ್ವಿ ನೋಡ್ರಿ, ಇವತ್ತ ಜನವರಿ ಐದು, ಎಪ್ಪತ್ತೈದು ದಿವಸ ಐತ್ ಕರೆಕ್ಟ್.
ಎಪ್ಪತ್ತೈದು ದಿವ್ಸ ರೀ. ಹಾ, ಎಪ್ಪತ್ತೈದು ದಿವ್ಸ ರೀ.
ಹಾ,
ಈಗ ಎಷ್ಟು ಫೂಟ್? ಒಂದ್ ಅಂದಾಜು ಎಂಟ ಒಂಬತ್ತು ಫೂಟ್ ಆಗೈತ್ರಿ ಅದು. ಎಂಟ್ ಹಾ, ಎಂಟರಿಂದ ಒಂಬತ್ತು ಫೂಟ್ ರೀ.
ಎಂಟರಿಂದ ಒಂಬತ್ತು ಫೂಟ್ ಐತ್ರಿ. ಹಾ, ಒಂಬತ್ತು ಫೂಟ್ ಸೈಜ್ ಐತಿ ಸಾವಿರ.
ಹಾ, ಒಂಬತ್ತು ಫೂಟ್ ತಕ ಆಗೈತ್ರಿ.
ಹಾ. ಹ್ಮ್.
ಮತ್ತ ಇದ ಗಾಳಿ ಸ್ಪೇಸ್ ಇರೋದ್ರಿಂದ ಈ ಬೆಳವಣಿಗೆ ಬಂದೈತ್ರಿ.
ಹಾ, ಗಾಳಿ ಗಾಳಿ ಬಿಸಿಲ.
ಮತ್ ಸರ ನೀವ್ ಹೇಳೋದ್ಲಾಕ್ಲೆ ರೈತರಿಗೆ ಜಸ್ಟ್ ಇದ್ ಮ್ಯಾಗಿಂದ ಬಿಡ್ಬೇಕ್ರಿ ಎಲ್ಲ ಇದು.
ಹಾ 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 ಪರ್ಫೆಕ್ಟ್ ಆಗಿ ಇದು ಪೊಲಿನೇಷನ್ ಆಗ್ಬೇಕಂದ್ರ ಗೊಂಜಾದ ಹೆಂಗೈತ್ರಿ, ಇದು ಗಂಡು, ಇದು ಗಂಡ್ರಿ, ಇದು ತೆನಿ ಹೆಣ್ಣು ಇರ್ತೈತಿ.
ಹಾ ರೀ. ಹಾ ಹಾ ರೀ. ಹಾ ರೀ. ಹಾ ರೀ. ಹಾ ಹಾ ಹಾ.
ಇದ್ರ ಪೊಲಿನೇಷನ್ ಕರೆಕ್ಟ್ ಆಗ್ಬೇಕಂದ್ರ ಅದಕ್ಕೆ ಸಾಕಷ್ಟು ಗಾಳಿ ಬೆಳಕ ಆಡ್ಬೇಕು.
ಹಾ ಹಾ ಹಾ.
ನೀವು ದಟ್ಟ ದಟ್ಟ ಎಲಿ ಹಾಕೋದ್ರಿಂದ ಪೊಲಿನೇಷನ್ ಕರೆಕ್ಟ್ ಆಗಂಗಿಲ್ಲ, ತುದಿ ತಕ್ಕ ಕಾಳು ತುಂಬಂಗಿಲ್ರಿ.
ಹಾ ಹಾ. ಹಾ ಹಾ ಹಾ.
ಇದು ಲೆಂತ್ ಜಾಸ್ತಿ ಆಗ್ತೈತಿ, ತುದ ತಕನು ಕಾಳು ತುಂಬತೈತಿ ಇದು.
ಹಾ ಸರ್, ಅದಕ್ಕ ಸ್ಪ್ರೇ ಏನೇನ್ ಕೊಟ್ಟಿದ್ದೀರಿ ಈಗ ನೀವು? ಅಂದ್ರ ಈಗ ನಮ್ಮ ಏನಂತಾರಲ್ಲ ಲದ್ದಿ ಹುಳ, ಲದ್ದಿ ಹುಳ, ಸೈನಿಕ ಹುಳ, ಅದಕ್ಕ ಏನ್ ಕೊಟ್ರಿ?
ಹಾ, ಲಜ್ಜು. ಹಾ, ಸೈನಿಕ.
ಮತ್ ಇದ ನಮಗ ಇಲ್ಲಿವರೆಗೂ ನೋಡ್ರಿ, ಈ ತಪಲ ನೋಡ್ರಿ, ಈಗ ತೋರ್ಸ್ರಿ.
ಹ್ಮ್.
ಇದಕ್ಕ ಇದನ್ನಾಗಿಲ್ರಿ, ಏನ ಜಿಗಿ ಬಿದ್ದಿಲ್ಲ, ಕರಿ ಜಿಗಿ ಬೀಳ್ತೈತ್ರಿ ಗೊಂಜಾಳಕ್ಕ. ತುದಿಗ್ ಬಂದ ಕರಿ ಜಿಗಿ ಬೀಳ್ತೈತಿ, ಇದಕ್ ಬಿದ್ದಿಲ್ರಿ. ಇದೊಂದ್ ಮೇನ್ ಇಂಪಾರ್ಟೆಂಟ್ ರೀ. ಅದಕ್ಕ ಕರಿ ಜಿಗಿ ಬೀಳ್ತೈತಿ, ನಾವ್ ನೋಡಿದೇವ್ರಿ ಎಲ್ಲದಕ್ಕೂ ಕರಿ ಜಿಗಿ ಬಿದ್ದಿಲ್ಲ.
ಯಾಕಂದ್ರ ಸಾಹೇಬ್ರ ಸಾಕಷ್ಟು ಸಾಕಷ್ಟು ಫೋಟೋಸ್ ಫೋಟೋಸಿಂಥಸಿಸ್ ಆಗಿ ಸೂರ್ಯ ಬೆಳಕಿನ ಸಿಕ್ಕ ಫೋಟೋಸಿಂಥಸಿಸ್ ಆಗಿ ಎಲಿ ಆಕಾರ ದಪ್ಪ ಆಗ್ತೈತಿ.
ಹಾ, ಸೈನಿಕ ಹುಳನೂ ಇಲ್ಲ. ಹಾ ಹಾ ಹಾ.
ಆಮೇಲೆ ರೋಗ ರುಜಿನ ಬರಂಗಿಲ್ರಿ ಇದಕ್ಕೆ.
ಮತ್ತೊಂದೇನ್ರಿ, ಈಗ ನೀವ್ ಹೇಳೋಲ್ಯಾಕ್ಲಿ ಇದು ಇದು ಬೀಳಬೇಕ್ರಿ, ಇದು ಪ್ರತಿ ತಪ್ಪಲ ಮ್ಯಾಗ ಇದ್ರ ಮ್ಯಾಗ ಬಿದ್ರ.
ಬೀಳ್ಬೇಕು ಬೀಳ್ಬೇಕು, ಇದ್ರ ಮೇಲೆ ಬೀಳ್ಬೇಕು.
ಹಾ ಹಾ ಹಾ.
ಪರ್ಫೆಕ್ಟ್ ಆಗಿ ಬಿದ್ರ ಕಾಳು ಹೊಡ್ತೈತಿ.
ಮೇನ್ ರೈತರಿಗೆ ತಿಳ್ಸೋದಂದ್ರ ಇದರಿ.
ಹಾ, ಪೊಲ್ಯೂಷನ್ ಆಗ್ಬೇಕು, ಪೊಲ್ಯೂಷನ್ ಮೇನ್ ಇಂಪಾರ್ಟೆಂಟ್ ಅದು.
ಹಾ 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 ಹಾ. ಮತ್ತ ತಪ್ಪಲ್ ಹರವು ಬಿ ಎಷ್ಟ್ ಅದಾವ್ ನೋಡ್ರಿ ಇದ.
ಹಾ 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 ಹಾ. ಇದ್ ನೋಡ್ರಿ ಸಾಹೇಬ್ರ, ಇದು ಹರವು ಇದ ಇದ್ ನೋಡ್ರಿ, ನಮ್ ಕೈ ಆಕಾರದಾಗ ಎಲಿ ಹರವು ಐತಿ ಇದು.
ಅಗದಿ ಭಾರಿ ಅದಾವ ತಪ್ಪಲ್. ಹಾ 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 ಹಾ. ಮತ್ತ ಇದ ದಪ್ಪ ಬಿ ಐತ್ರಿ. ಇದ ಬೀಜ ಯಾವ್ದ್ ಆಯ್ಕೆ ಮಾಡ್ಕೊಂಡ್ರಿ ನಾವ್ರಿ?
ಇದು ಅಡ್ವಾಂಟ ಸೆವೆನ್ ಫೋರ್ ಒನ್ ರೀ.
Seven four one.
ಅಡ್ವಾಂಟ.
ಈಗ ನಿಮ್ಗ ಇದ ಬೀಜ ಆಯ್ಕೆ ಮಾಡ್ಕೋಬೇಕ ಅನಿಸ್ತು ಬೇರೆ ಬೀಜ ಇಲ್ಲ?
ಇಲ್ಲ, ಹಂಗೆ ನೀವು ಯಾವ್ದು ಹಾಕ್ರಿ, ಅವ್ರ ಇದ ಕಂಪನಿ ಹಾಕಂತ ಹೇಳಂಗಿಲ್ಲ ಅವ್ರ.
ಯಾವ್ದು ಹಾಕ್ಬೋದು. ಹಾ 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 ಹಾ.
ಪದ್ಧತಿ ಇದಿರ್ಬೇಕು ಇಷ್ಟ, ಇಷ್ಟೇ ಇರ್ಬೇಕಿದು.
ಪದ್ಧತಿ ಎಷ್ಟೇ ಇರ್ಬೇಕ್ರಿ. ಹಾ ಹಾ. ಈಗ ನೀರ್ ಎರಡು ದಿವ್ಸಕ್ಕೊಮ್ಮೆ ಕೊಡ್ಬೇಕ್ರಿ ಅದಕ್ಕ?
ನೀರ್ನ ಸಾಹೇಬ್ರ ಬಾಳ್ ಕೊಟ್ಟಿಲ್ರಿ. ಯಾವಾಗ ಹಸಿ ನೋಡಿ, ಯಾವಾಗ ಮಣ್ಣು ಮುಟ್ಟಿಗೆ ನೋಡ್ತೇನ್ರಿ.
ಹಾ ಹಾ
ಉಂಡೆ ಆಗ್ಲಿ ಉಂಡೆ ಆಗ್ಲಿಲ್ಲ ಅಂದ್ರೆ ನೀರ್ ಬಿಡ್ತಾನ.
ಹಾ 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 ಹಾ
ನೀರು ಬಾಳ್ ತಗೊಳಂಗಿಲ್ಲ ಇದು. ಮತ್ತ ಇದು ಬೆಡ್ ಮೇಲೆ ಇರೋದ್ರಿಂದ ಬೇರ್ಗಿರಿ ಸಾಕಷ್ಟು ಗಾಳಿ ಸಿಗ್ತೈತಿ, ಗಾಳಿ ಸಿಗ್ತೈತಿ.
ಹಾ. ಗಾಳಿ ಸಿಗ್ತೈತಿ. ಹಾ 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 ಹಾ.
ನೀರ್ ಹೆಚ್ಚಾದ್ರುನು ಹರಿದು ಹೊರಗೆ ಹೋಗ್ತೈತಿ. ಇದಕ್ಕೇನ್ ಬೆಳಿಗ್ ದಾಸ್ ಮಾಡಂಗಿಲ್ಲ.
ಜಾಸ್ತಿ ಮಾಡಂಗಿಲ್ಲ.
ಹಾ,
ಅಂದ್ರ ಇಲ್ಲಿವರೆಗೂ ಇದ ಸಿಸ್ಟಮ್ ಮಹಾರಾಷ್ಟ್ರದಾಗ ಅಷ್ಟ ಮಾಡಿದಾರ.
ಮಹಾರಾಷ್ಟ್ರದಾಗ ಸಂತೋಷ್ ಕಾರಂಜಿ ಸರ್ ಒಂದ್ ಸ್ವಲ್ಪ ನಾನು ಮೊದಲು ಹೋಗಿ ಬಾರಾಮತಿ ನೋಡಿನ್ರಿ.
ಹಾ ಹಾ ಹಾ
ಆಮೇಲೆ ಸಾಕಷ್ಟು ಅವ್ರ ರೈತರು ವಿಡಿಯೋದು ನಂಗೆ ಬಿಟ್ರು.
ಹಾ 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 ಹಾ.
ರೈತರು ಒಂದ್ ಸ್ವಲ್ಪ ಫೋನ್ ಹಚ್ಚಿ ಕೇಳಿದ್ನಿ, ಇಲ್ಲ ಮಾಡ್ರಿ ಚಲೋ ಐತೆ ಅನ್ಕೊಳ್ಳೆ ನಾನು ಮಾಡೀನಿ ಇಷ್ಟ.
ಈಗ ಸರ್, ಈಗ ನಮ್ಮ ರೈತರಿಗೆ ರೀ, ಅದ ಈಗ ಸಂತೋಷ್ ಸರ್ ಏನ್ ಹೇಳದ್ರಿ, ಆ ಟೆಕ್ನಿಕ್ ನಾವು ಮುಂದಿನ ರೈತರ ಈ ವಿಡಿಯೋ ನೋಡಿ ಆಗ್ಲಿ ನಿಮ್ಮ ಟೆಕ್ನಿಕ್ ಯೂಸ್ ಮಾಡಿ ಮಾಡೋದ್ರಿಂದ ಅವರಿಗೆ ಸಿಗ್ತೈತ್ರಿ.
ಹ್ಮ್ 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 ಇಳುವರಿ ಜಾಸ್ತಿ ಸಿಗತ್ತಲ್ಲ ಇಳುವರಿ. ಮತ್ ಸಾಹೇಬ್ರಿ ನಿಮ್ ಖರ್ಚು ಕಡಿಮೆ ಬರ್ತೈತಿ.
ಮತ್ತ ಖರ್ಚು ಕಡಿಮೆ ರೀ. ಹಾ ರೀ.
ಮತ್ ನೀವು ಡ್ರಿಪ್ ಮಾಡ್ಬೇಕು ಹಿಂಗೇನಿಲ್ರಿ.
ಹಾ ಹಾ ಹಾ.
ನೀವು ಡ್ರಿಪ್ ಮಾಡುಲ್ದ ನಾಲ್ಕು ಫುಟ್ ಸಾಲ್ ಬಿಟ್ಟ ಪ್ರತಿ ನೀರ್ ಹೈ ನೀರ್ ಮಾಡ್ಬೋದ್ರಲ್ಲ.
ಹಾಯು ನೀರಿಗೂ ಮಾಡ್ಬೋದ್ರಿ. ಹಾ ಹಾ.
ಇದ್ ಹೆಂಗೈತ್ರಿ, ನಾವು ಪ್ಲೇನ್ ನೆಲಕ್ಕ ಗೊಂಜಾಳ ಹಾಕಿ ಹ್ಮ್ ಐನೂರು ಇದನ್ನ ಇದು ನಾಲ್ಕು ಫುಟ್ ಸಾಲ ಐತ್ರಿ.
ಇಲ್ಲಿ ಜರ ತೋರ್ಸ್ರಿ ಆ, ಇಲ್ಲಿ ಹೈ ನೀರಿಗೆ ಅಂದ್ರ ಇಲ್ಲಿ ಹಚ್ಬೋದ್ರಿ. ಹಾ ರೀ.
ಇಲ್ಲಿ ಎರಡೆರಡು ಕಾಳು ಹಾಕೊಂತ ಹೋಗುದ್ರಿ.
ಹಾ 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 ಹಾ
ಹಾ, ಮುಂದೆ ಗೊಂಜಾಳ ಇಷ್ಟು ಎತ್ತರ ಬಂದ ಕೂಡಲೇ ಇದನ್ನ ಪವರ್ ಟಿಲ್ಲರ್ಲಿ ಹರಿಗೆ ಕೈ ಒಗದ್ ಬಿಡ್ರಿ. ಬೆಡ್ ಮೇಲೆ ಗೊಂಜಾಳ ಆಗ್ತೈತಿ, ಆ ಕಡೆ ನೀರ್ ಹಾಸುದ್ರಿ.
ಸರಿ. ಈಗ ನೀವು ಬೋರ್ ಚಲೋ ಹಾಕಿದ್ರೇನ್ರಿ?
ಆ ಪವರ್ ಟಿಲ್ಲರ್ ಹಾಕಿದ್ರಿ ಇದಕ್ಕೆ ಕಾಳು ಹಾಕಿ ಗೊಂಜಾಳ ಇಷ್ಟು ಒಂದು ನಡೆದ ಮಟ್ಟ ಗೊಂಜಾಳ ಬಂದ ಕೂಡಲೇ ಪವರ್ ಟಿಲ್ಲರ್ ಹಾಕಿದ್ರಿ ನಾವು.
ಕಾ- ಕಾಳ್ ಹಾಕಿದ್ ಬಳಕ್ರಿ? ಹಾ ಹಾ ಪವರ್ ಟಿಲ್ಲರ್ ಹಾಕಿದ್ರಿ.
ಹಾ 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 ಇದ್ರೆಲ್ಲ ಪ್ಲೇನ್ ಐತ್ರಿ ಅದು.
ಹಾ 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 ಸ್ವಲ್ಪ ಈ ಕಡೆ ಬರ್ಲಿ ಹಂಗಾರಿ ಅಣ್ಣ, ಈ ಕಡೆ ಬರ್ರಿ. ಇಲ್ಲಿ ಬರ್ರಿ, ಇಲ್ಲಿ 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 ನೋಡ್ರಿ, ಇಲ್ಲಿ ಇದನ್ ತೋರ್ಸ್ ಬರ್ತೇನೆ. ಈಗೆಲ್ಲಾ ಇದ ಸೈಜ್ ಒಂದ ಸೈಜ್ ಐತ್ರಿ. ಈಗ ನಿಮ್ಮ ಲೆಕ್ಕಾಚಾರ ರೀ, ಈಗ ಇದ್ ಎಪ್ಪತ್ತು ದಿವಸದ ಐತ್ರಿ, ಎಪ್ಪತ್ ಎಪ್ಪತ್ತೈದು ದಿವಸ ಐತಿ ಅಂತ ಹೇಳಿದ್ರಿ.
ಹಾ,
ಇದ್ ನಮ್ ಕಟಾವ್ ಎಷ್ಟ್ ದಿವ್ಸಿಗೆ ಬರ್ತೀನ? ಮೂರ್ ತಿಂಗಳ ಅಥವಾ ಮೂರು?
ಇಲ್ಲ ಮ ಹೆಂಗ್ರಿ ಮಳೆಗಾಲದಾಗ ಗೊಂಜಾಳ ತೊಂಬತ್ತರಿಂದ ನೂರು ಬೀಸಿ ಬರ್ತೈತ್ರಿ. ಒಂದ್ ಹತ್ತು ದಿವಸ ಜಾಸ್ತಿ ತಗೋದೈತಿ ಜಾಸ್ತಿ ಪಡ ಅನ್ಕೊಳ್ಳಿ.
ಹಾ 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 ಈಗ ರೀ ನಿಮಗ ಲೆಕ್ಕಾಚಾರ ಈಗಿನ ಗೊಂಜಾಳ ರೇಟ್ ಲೆಕ್ಕಲೆ ರೀ ಸ್ವಲ್ಪ ಡೌನ್ ಆಗೈತಿ, ಡೌನ್ ಆಗೈತ್ರಿ.
ಡೌನ್ ಆಗಿದೆ ಗೊಂಜಾಳ, ಡೌನ್ ಆಗಿದೆ. ಹಾ,
ಈಗ ನಿಮ್ದು ಯಾವ ಮೆಥಡ್ಲೆ ನೀವು ಇದನ್ನ ಅಂದ್ರ ಸೈಲೇಜ್ ಬಿ ಕೊಡ್ಬೋದ್ರಿ ಅಥವಾ ಕಾಳ ಬಗ್ಗೆ ಯಾವ ಟೈಪ್ ಪ್ರಾಫಿಟ್ ಆದಿತ್ತು ಅನ್ನೋ ಸ್ವಲ್ಪ ರೈತರಿಗೆ
ಸೈಲೇಜ್. ಹಾ, ಯಾಕಂದ್ರ ರೈತರು ಸಮೀಪ ಸಮೀಪ ಹಾಕುವಂತ ಗ್ರೋತ್ ಚಲೋ ಆಗಂಗಿಲ್ಲ ಅದ್ರ.
ಹಾ
ಸೈಲೇಜ್ ಕಟಾವ್ ಮಾಡ್ರೆ ಹದಿನೆಂಟರಿಂದ ಇಪ್ಪತ್ತು ಕ್ವಿಂಟಲ್ ಅಂದ್ರೆ ಬಹಳ ಇಳುವರಿ ಹೊಂಟಿದ.
ಹಾ
ಇದು ನಮ್ಮದು ಹೆಂಗೈತಿ, ಡಬಲ್ ಕಾಳು ಐತಿ.
ಹಾ
ಇಲ್ಡು ಅಂದ್ರ ತೆನಿ ತೆನಿ ಜಾಸ್ತಿ ಇದು ನೋಡ್ರಿ, ದಪ್ಪ ನೋಡ್ರಿ, ತೆನಿ ನೋಡ್ರಿ, ಮತ್ತೆ ಹೈಟು ಜಾಸ್ತಿ ಹೋಗೈತಿ.
ಹಾ ಜಾಸ್ತಿ ಹೊಂದೈತಿ. ಹಾ ಹಾ ಅದರ ದಪ್ಪ ಐತಿ. ಹಾ ಹೈಟ್ ಜಾಸ್ತಿ ಐತಿ. ಹಾ
ನಮ್ಮ ನಮ್ಮ ಅಂದಾಜ್ ಪ್ರಕಾರ ಇದೊಂದು ಮೂವತ್ತೈದು ಹಿಡ್ಕೊಂಡು ನಲ್ವತ್ತು ಟನ್ ಸೈಲೇಜ್ ಬಂದ್ರೆ ಸೈಲೇಜ್ ಕೊಡೋದು ಭಾಳ ಚಲೋ.
ಹಾ ಹಾ
ಮತ್ತೆ ರೇಟ್ ನಿಮ್ಗೆ ಕಾಳು ಬೇಕಾಗಿತ್ತು, ದನಗಳು ಕಣಿಕ್ ಬೇಕಾಯ್ತರ ಕಾಳು ಮಾಡ್ಕೋಬೋದ್ರಿ.
ಕಾಳು ಮಾಡ್ಕೋಬೋದು.
ಒಂದ್ ಐವತ್ತು ಕ್ವಿಂಟಲ್ ಕಾಳು ಆದ್ರೆ ಎಲ್ಲರೂ ಒಂದ್ ಇಪ್ಪತ್ತೈದು ಮೂವತ್ತು ಕ್ವಿಂಟಲ್ದಾಗ ಅದಾರ್ರಿ.
ಹಾ ಹಾ ಒಂದ್ ಎಕರೆಗೆ ಐವತ್ತು ಕ್ವಿಂಟಲ್ ಆರಾಮ್ ಆಗ್ಬೋದು.
ಒಂದ್ ಇಪ್ಪತ್ತು ಕ್ವಿಂಟಲ್ ನಿಮ್ಗೆ ಜಾಸ್ತಿ ಯಾರು ಕೊಡ್ತಾರೆ ಈಗ?
ಹಾ ಆರಾಮ್ ಆದ್.
ಆರಾಮ್ ಆಗ್ತದ್ರಿ, ಆರಾಮ್ ಸರಿ ಆಗ್ತೈತಿ.
ಹಾ ಹಾ
ಐವತ್ತಲ್ಲಿ ನಮ್ಮದು ಅಪೇಕ್ಷೆ ಇನ್ನೂ ಜಾಸ್ತಿ ಐತಿ.
ಹಾ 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 ಚಲೋ ಬಂದೈತ್ರಿ ಅದ. ಈ ಟೈಪ್ ಸಿಸ್ಟಮ್ ಅಂದ್ರ ಮಾಡಿ ಹಾಕವ್ರಿಗ್ರಿ ಇದ ಪ್ಲಾನ್ ಚಲೋ ರೀ. ಮಡ್ಡಿ ಅಡಿ ಮಡ್ಡಿ ಅಡಿ.
ಆ ಡ್ರಿಪ್ ಬೇಕಿಂಗ್ ಡ್ರಿಪ್ ಬೇಕಿಂಗ್ ಏನಿಲ್ರಿ.
ಹಾ ಹಾ ಹಾ
ಇದೇ ಸರ್ ಹಿಂಗ್ ಹಿಂಗ್ ಸಾಲ್ ಕೊರದ ಹಿಂಗ್ ಈ ಸೈಡ್ ಎರಡೆರಡು ಕಾಳು ಹಾಕೊಂತ ಹೋಗ್ರಿ, ಸವಾ ಫೂಟಿಗೆ ಸವಾ ಫೂಟಿಗೆ ಎರಡೆರಡು ಕಾಳು ಹಾಕೊಂತ ಹೋಗಿ ನೀರ್ ಹಾಸ್ರಿ.
ಹಾ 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 ರೀ. ಹಾ
ಯಾವಾಗ ನಡೆದ ಮಟ್ಟ ಒಂದ್ ಎರಡೂವರೆ ಫೂಟ್ ಗೊಂಜಾಳ ಬರ್ತೈತ್ಲೆ, ಅದನ್ನ ಹರಿಗೆ ಈ ಕಡೆ ಒಗದ್ ಬಿಡ್ರಿ, ಸೇಮ್ ಹಿಂಗ ಆಗ್ತೈತಿ ಅದು.
ಹಾ ರೀ. ಹಾ ಇದಕ್ರಿ ನೀವು ಟಾನಿಕ್ ಎಲ್ಲ ಏನು ಸ್ಪ್ರೇ ಏನು ಕೊಟ್ಟಿರಿ?
ಆ ಕಡೆ ನೀರ್ ಹಾಕೋತ್ ಕೂಡೋದ್ರಿ.
ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಸ್ಪ್ರೇ?
ಸ್ಪ್ರೇ ಏನು ಕೊಟ್ಟಿಲ್ಲ. ಸಣ್ಣಗಿದ್ದಾಗ ಅದ ಒಂದ್ ಹುಳ ಕರ್ತೈತಿಲ್ಲ ಎಲ್ಲಿ ತಿನ್ನೋದ, ಅದು ಕೋರಾಜಿನ ಎರಡ್ ಸಲ ಸ್ಪ್ರೇ ಮಾಡೀನಿ.
ಹಾ ಹಾ ಹಾ
ಎರಡ್ ಸಲ ಕೋರಾಜಿನ ಎರಡ್ ಸಲ ಸ್ಪ್ರೇ ಮಾಡಿದ್ನಿ.
ಕೋರಾಜನ ಮಾಡಿದ್ರಿ, ಅದ್ರ ಬಳಕ ಏನು ಕೊಟ್ಟಿಲ್ರಿ.
ಅದಕ್ಕೆ ಏನೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ,
ಹಾ ಹಾ ಅಂದ್ರ ರೋಗ ಲಕ್ಷಣಗಳು ಇಲ್ರಿ ಇದಕ್ಕ.
ಇಲ್ಲ. ಮತ್ ಪ್ರತಿ ನೀರಿಗೆ ಕೊಡ್ತನ್ಯಾಗ ಈಗ ಒಂದ್ ಆರ್ ಹಿಡಿದು ಏಳು ಸಲ ಡ್ರಿಪ್ ಚಾಲೂ ಮಾಡ್ಯಾರ ಮೂರ್ ಮೂರ್ ತಾಸ.
ಹಾ ರೀ. ಹಾ ಹಾ
ಪ್ರತಿ ಸ್ಟಾರ್ಟ್ ಮಾಡೋತ್ನ್ಯಾಗ ಯೂರಿಯಾ ಕೊಟ್ಕೋತ ಬಂದನ್ರಿ.
ಯೂರಿಯಾ ಅಷ್ಟೇ ಕೊಟ್ಟಿದ್ರಿ.
ಹತ್ತತ್ತು ಕೆಜಿ ಯೂರಿಯಾ ಕೊಟ್ಕೋತ ಹೋದ್ರಿ.
ಹಾ ಹ್ಮ್
ಯಾಕಂದ್ರೆ ನೀವು ಒಗದಾಗ ಐವತ್ತು ಕಿಲೋ ಹೋಗಿತೀರಿ, ನಾವ್ ಹಂಗಿಲ್ಲ, ಹತ್ತು ಕೆಜಿ ಕೊಡ್ತೀನಿ.
ಹ್ಮ್ ಹಾ ಈಗ ನೆಕ್ಸ್ಟ್ ಈಗ ದಪ್ಪ ಇದನ್ನ ಇದು ಇದನ್ನ ಆಕೈತ್ರಿ, ತೆನಿ ಕಾಳು ತುಂಬಾಕೈತ್ರಿ.
ಹಾ,
ಈಗೇನ್ ಕೊಟ್ಟಿದ್ದೀರಿ ಈಗ ಸದ್ಯ ಆಲ್ರೆಡಿ?
ಈಗ ಮೊನ್ನೆ ಜೀರೋ ಐವತ್ತೆರಡು ಮೂವತ್ನಾಲ್ಕು ಅದ ಐದು ಕೆಜಿ ರೀ, ಹತ್ತು ಕಿಲೋ ಸಲ್ಫೇಟ್ ಕೊಟ್ಟೆನ್, ಅಮೋನಿಯಂ ಸಲ್ಫೇಟ್.
ಹಾ ರೀ. ಹಾ ರೀ. ಹಾ ಹಾ ಇದ್ರ ಮ್ಯಾಗ ನೀವು ಫೈನಲ್ ಮಾಡ್ತೀರಿ ಇದನ್ನ?
ಫೈನಲ್ ಇನ್ನು ಕಾಳ ಯಾವಾಗ ತುಂಬ್ತೈತ್ರಲ್ಲ ಆ ಲಕ್ಷಣ ನೋಡಿ, ಆ ಲಕ್ಷಣ ನೋಡಿ ಪೊಟ್ಯಾಶ್ ಕೊಡ್ಕೋತ ಹೋಗವ.
ಹಾ ರೀ. ಹಾ ರೀ. ಆ ಲಕ್ಷ ನೀನು ಮುಂದೆ ಪೊಟ್ಯಾಶ್ ಎಷ್ಟ್ ಕೊಡ್ಬೇಕ್ರಿ?
ನಂಗೆ ಕಾಳು ಮುಂದೆ ಹಿಂಗ ಕಾಳ ಮಾಡೋದಿತ್ತಂದ್ರ ಪೊಟ್ಯಾಶ ಲಾಸ್ಟ್ ಮೂಮೆಂಟ್ದಾಗ ಎಸ್ ಒ ಪಿ ಬಿಡಂದಾರ ಅವ್ರ.
ಹಾ ರೀ.
ಜೀರೋ ಜೀರೋ ಪನ ಜೀರೋ ಜೀರೋ ಐವತ್ತು.
ಹಾ ರೀ.
ಮತ್ತೆ ಇಲ್ಪ ನಾನು ಸೈಲೇಜ್ ಕೊಡ್ತಿತ್ತಂದ್ರ ಮುಂದಿನ ವಾರ ನೋಡಿ ಸೈಜ್ ಗೀಸ್ ನೋಡಿ ಪೊಟ್ಯಾಶ್ ಕೊಟ್ಟ ಕಟಾವ್ ಮಾಡಿಬಿಡವ್ರಿ.
ಹ್ಮ್ ಹ್ಮ್ ಹಾ ಹಾ ಸರ, ಈಗ ನಿಮ್ಗ ಮಾಹಿತಿ ಕೊಟ್ಟಂತ ಅವ್ರ ಸರ್.
ಸಂತೋಷ್ ಕರಂಜಿ, ಸಂತೋಷ್ ಕರಂಜಿ ಬಾರಾಮತಿ ಕೃಷಿ ವಿಜ್ಞಾನ ಕೇಂದ್ರದ ಸೈಂಟಿಸ್ಟ್ ಅವರು.
ಹಾ, ಸಂತೋಷ್ ಕರಂಜಿ ಅವ್ರ.
ಚೈನಾಕ್ ಹೋಗಿದ್ರು ಎರಡ್ ಸಾವಿರ ಹನ್ನೆರಡರಾಗ.
ಹಾ ರೀ.
ಅಲ್ಲಿ ಒಂದ್ ನಾಲ್ಕು ವರ್ಷ ಇದ್ದ ಅಲ್ಲಿದೆಲ್ಲ ಬೆಳೆದೆಲ್ಲ ಅಭ್ಯಾಸ ಮಾಡಿ ಗೊಂಜಾಳದಾಗ ಗೊಂಜಾಳ್ರಿ ಬಾಳ ನಮೂನಿ ಅಭ್ಯಾಸ ಮಾಡ್ಯಾರ ಅವ್ರು.
ಹಾ ಹಾ ಹಾ.
ಅದನ್ನೆಲ್ಲ ಪ್ರಾಯೋಗಿಕ ಪ್ಲಾಟ್ಗಳು ಮಾಡ್ಯಾರ ಅವ್ರು.
ಈಗ ಬೆಳೆ ಮತ್ ಈ ಪ್ಲಾಟ್ ಈಗ ನಾವು ಗೊಂಜಾಳದ ಪ್ರಯೋಗ ಮಾಡಿದಿರಿ ಸರ್ ನೀವು.
ಹಾ.
ನಿಮ್ಮ ಮೆ- ನಿಮ್ಮ ತಲ್ಯಾಗ ಅಲ್ಲಿ ಈಗ ನೀವು ಬಾರಾಮತಿಗೆ ಹೋಗಿ ಅಂದ್ರ ಅವ್ರ ಕಡೆ ಮಾಹಿತಿ ತಿಳ್ಕೊಂಡ್ ಬಂದದ್ ಬೇರೆ ಏನೇನ ಬೆಳೆ ಅವ್ರ.
ಹಾ, ಸಾಕಷ್ಟು ಬೆಳೆ ಅಂದ್ರ ಅಲ್ಲಿ ಬಾರಾಮತಿಯಾಗ ಒಂದ್ ಏಳೆಂಟು ಜನ ಸೈಂಟಿಸ್ಟ್ಗಳು ಇಷ್ಟು ಚಲೋ ಅದಾರ್ರಿ.
ಹಾ ಹಾ ರೀ.
ಮತ್ತ ಅವ್ರ ಕೃಷಿ ಮೇಳ ನಾಳೆ ಜನವರಿ ಹದಿನೇಳರಿಂದ ಇಪ್ಪತ್ನಾಲ್ಕು ತನಕ ಕೃಷಿ ಮೇಳ ಐತಿ.
ಹಾ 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 ರೀ.
ಕೃಷಿ ಮೇಳದಾಗ ಅವ್ರ ನಮ್ಮಲ್ಲೆಲ್ಲ ಹೆಂಗ್ ಮಾಡ್ತಾರ ಕೃಷಿ ಮೇಳ ಅಂದ್ರ ಟ್ರ್ಯಾಕ್ಟರ್ ತೋರ್ಸಿನಿ, ಅಲ್ಲಿ ಹಂಗಿಲ್ರಿ.
ಹ್ಮ್. ಹಾ ಹಾ ರೀ. ಹಾ ರೀ.
ಯಾವ್ದೋ ಒಂದು ಕಂಪನಿ ಬೀಜ ನಾವು ಗೊಂಜಾಳ ನಮಗ್ ಚಲೋ ಐತಂದ್ರ ಮೊದಲು ಪ್ಲಾಟ್ ಮಾಡಿ ತೋರ್ಸಂತಾರ ಅವ್ರು.
ಹಾ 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 ಹಾ
ಚಲೋ ಬೆಳೆದಿತ್ತಾರ ಪ್ರಾಯೋಗಿಕ ರೈತರಿಗೆ ಕೊಡ್ತಾರ.
ಹಾ ಹಾ ಹಾ
ಅಲ್ಲೆಲ್ಲ ಒಂದ್ ಹತ್ತತ್ತು ಗುಂಟೆ ಪ್ಲಾಟ್ ಮಾಡಿರ್ತಾರ.
ಹಾ
ಅರಿಶಿನ, ಕಬ್ಬ, ಗೊಂಜಾಳ್ರಿ, ಸಾಕಷ್ಟು ಹಣ್ಣಿನ ಗಿಡ ನಿಮ್ಗೆ ಯಾವಾಗ ಬೇಕಾದಾಗ ಅವ್ರು ಹೆಲ್ಪ್ ಮಾಡ್ತಾರ.
ಹಾ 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 ಹಾ.
ಹಾ.
ಈಗ ರೀ ನೀವು ರೀ ಈಗ ಯಾರಾದ್ರೂ ಆ, ರೈತ ಬಾಂಧವ್ರೆ, ಈಗ ಬಾರಾಮತಿದ ಎಷ್ಟನೇ ತಾರೀಕು ಐತಿ ಅಂದ್ರಿ? ಹದಿನೇಳು ಇಪ್ಪತ್ನಾಲ್ಕು ತಾರೀಕು ತನಕ ಇರ್ತೈತ್ರಿ.
ಜನವರಿ ಹದಿನೇಳರಿಂದ ಇಪ್ಪತ್ನಾಲ್ಕು ತಾರೀಕು ರೀ.
ಈ ಟೆಕ್ನಿಕ್ ಅಲ್ಲಿ ಬಿ ಇರ್ಬೋದ್ರಿ.
ಆಯ್ತು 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 ಹಾ.
ಹಾ ರೀ. ಈಗ ನಮ್ಮ ರೈತರ ಇವ್ರ ಕರ್ನಾಟಕದಾಗ ಈಗ ಫಸ್ಟ್ ಟೈಮ್ ಅನ್ಸಾಗೈತಿ ಅಥವಾ ಯಾರಾದ್ರೂ ಮಾಡಿರ್ಬೋದ್ರಿ. ಆದ್ರ ಇವ್ರ ಮಹಾರಾಷ್ಟ್ರದ ಇಂದ ಮಾಹಿತಿ ತಿಳ್ಕೊಂಡ ಬಂದಾರ್ರಿ. ಮತ್ತೊಂದ್ ಏನ್ರಿ, ಇವ್ರ ನಂಬರ್ ಬಿ ನಾ ಮೊಬೈಲ್ ನಂಬರ್ ಕೊಟ್ಟಿರ್ತೇನ್ರಿ, ಅಥವಾ ಅವ್ರ ಏನ್ರ ಸಂಜಯ್ ಸಂತೋಷ್ ಸಂತೋಷ್ ಕರಂಜಿ ಅವ್ರ ನಂಬರ್ ಕೊಟ್ಟಿರ್ತೇನ್ರಿ.
ಸಂತೋಷ್ ಸಂತೋಷ್ ಕರಂಜಿ. ಹಾ,
ಹದಿನೇಳರಿಂದ ಇಪ್ಪತ್ ಇಪ್ಪತ್ನಾಲ್ಕು ತಾರೀಕು ತನಕ ನೀವು ಹೋಗಿರ್ತೀರಿ.
ಇಪ್ಪತ್ನಾಲ್ಕು ತಾರೀಕು ನಾವು ಹೋಗೋದನ್ರಿ.
ಇವ್ರ ನಂಬರ್ ಏನ್ ಕೊಟ್ಟಿರ್ತೇನ್ರಿ, ಇವ್ರಿಗೂ ಕಾಂಟ್ಯಾಕ್ಟ್ ಮಾಡ್ಬೋದ್ರಿ ನೀವು. ಯಾಕಂದ್ರ ರೈತರಿಗೆ ಹೆಲ್ಪ್ ಆಗ್ಲಿ ಅಂತ ನಾ ಈ ವಿಡಿಯೋ ಮಾಡೋದೇನ್ರಿ. ಮತ್ತೊಂದೇನ್ರಿ, ಈ ಸಿಸ್ಟಮ್ ಗೊಂಜಾಳ ಯಾರು ನಾವು ನೋಡಲಾಗಿನ್ರಿ, ನಾವು ನೋಡಿಲ್ಲ. ಇಲ್ಲಿ ನಮ್ಮ ಆಸ್ಪಾಸ್ ನಮ್ಮ ರಾಯಬಾಗ ತಾಲೂಕದಾಗ ಯಾರ್ದು ಇಲ್ರಿ ಸರ್. ಈಗ ಈ ಟೆಕ್ನಿಕ್ ಯೂಸ್ ಮಾಡಿದಾರೆ, ಬೇರೆ ಕಡೆ ಮಾಡಿರ್ಬೋದು. ಈ ಟೆಕ್ನಿಕ್ ಯೂಸ್ ಮಾಡೋದ್ರಿಂದ ಒಳ್ಳೆ ಲಾಭವೂ ಐತ್ರಿ ಅದ. ಮತ್ತೊಂದೇನ್ರಿ, ನೆಕ್ಸ್ಟ್ ವಿಡಿಯೋದಾಗ ರೀ ಇವ್ರ ಕಟಾವ್ ಯಾವ ಟೈಪ್ ಅಂದ್ರೆ ಎರಡು ಸಿಸ್ಟಮ್ ಹೇಳದಾರ ರೈತರು ಇವ್ರ. ಅಂದ್ರೆ ಕಾಳು ಮಾಡ್ಕೋಬಹುದು, ಸೈಲೇಜು ಕೊಡ್ಬೋದು.
ಸೈಲೇಜ್ ಕೊಡ್ಬೋದು. ಹಾ,
ಈ ತರ ಎರಡ್ ಯಾವ ಕೊಡ್ತೀರಿ ನೋಡಿ ಸರ್. ಆ ಟೈಮ್ದಾಗ ನಾ ರೈತರಿಗೆ ಮತ್ತೊಂದು ವಿಡಿಯೋ ಹಾಕೊಂಡ್ರಿ, ಯಾಕಂದ್ರ ಲಾಭ ಯಾವ ತರ ಸಿಗ್ತೈತಿ ಅದನ್ನ ನೋಡೋಣ್ರಿ.
ಮಾಡೋಣ ಮಾಡೋಣ, ಅದನ್ನ ಮಾಡೋಣ. ಯಾಕಂದ್ರ ಈಗ ಇನ್ನೊಂದ್ ಹದಿನೈದು ದಿವ್ಸ ಬಿಟ್ಟು ಕೂಡಲೇ ನಮ್ಗೊಂದು ಅಂದಾಜ್ ಬರ್ತೈತ್ರಿ, ಕಾಳು ಹೆಂಗ್ ತುಂಬೈತಿ ಹೆಂಗ, ಕಾಳ ಚೆನ್ನಾಗ್ ತುಂಬಿತ್ತು, ಸಾಕಷ್ಟು ಸಂಖ್ಯೆ ಬಂದಿತ್ತು ಅಂದ್ರೆ ಉಬ್ಬಿ ಮ್ಯಾಲಿನ ತುದಿ ತಕ ಕಾಳಾಗಿದ್ದು ಅಂದ್ರ ಕಾಳು ಮಾಡ್ಕೊಳದ್ರಿ.
ಹಾ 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 ಹಾ
ಇಲ್ಲಾಂದ್ರ ಸೈಲೇಜ್ ಕೊಟ್ರು ಈಗ ಇಲ್ಲಾಂದ್ರ ಸಾವಿರ ಇದು ಒಂದ್ ಒಂದ್ ಕಿಲೋ ಮ್ಯಾಲ ಬರ್ತೈತ್ರಿ ಒಂದ್ ಗಂಟೆ.
ಹಾ ಹಾ
ಯಾಕಂದ್ರ ನಾನು ಈಗ ಮೂವತ್ತೆಂಟು ಸಾವಿರ ಕಾಳದವ್ರಿ, ಮೂವತ್ತೆಂಟು ಸಾವಿರದ ಮೇಲೆ ಮೂರ್ ಸಾವಿರ ತಗೋದ್ರ ಮೂವತ್ತೈದು ಟನ್ಗಂತೂ ಏನೂ ಸಾವಿಲ್ಲ ಇದಕ್ಕೆ.
ಹಾ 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 ಹಾ.
ಹಾ
ಈ ಸಿಸ್ಟಮ್ಲೆ ಈ ಥೆರಪಿ ಮಾಡ್ರೆ ರೈತರಿಗೆ ಲಾಭ ಐತಿ ಅನ್ನಂಗ್ರಿ ಇದು.
ಹಾ, ಮೊದಲನೇನ್ರಿ ಎಲ್ಲಾರು ಹೆಂಗಂತಾರ ಗೊಂಜಾಳ ದಟ್ಟಾಗಿ ಸಣ್ಣ ಆಗ್ತೈತಿ ಸಣ್ಣ ಆಗ್ತೈತಿ.
ಹಾ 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 ಸೇಮ್ ಹೋಗ್ತಾವ್ರಿ.
ಎರಡೂ ನೋಡ್ರಿ ಸಾಹೇಬ್ರಿ, ಇದ ಎರಡು ತಿನಿ ಸೇಮ್ ಹೋಗದಾವ. ಇಲ್ಲಿ ಬಾಯಿ ಇಲ್ಲಿ ಬಾಯಿ ಎರಡು ತಿನಿ ಸೇಮ್ ಹೋಗದಾವ.
ಹಾ ಹಾ
ಎರಡು ಸೈಜ್ ದಂಟಿನ ಸೈಜ್ ನೋಡ್ರಿ, ಎರಡು ಸೇಮ್ ಐತಿ.
ಈಗ ಸೈಜ್ ರೀ ಸರ, ಈಗ ರೀ ಇದು ನಮ್ಮ ಗೊಂಜಾಳ ಬಿತ್ತನೆ ಮಾಡವ್ರಿಗೆ ಇದು ಬಹಳ ದಪ್ಪ ಆಗಿ ಮೇಳಿಲ್ರಿ.
ಹ್ಮ್ ಹ್ಮ್ ಹಾ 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 ಸದಿ ಮೇಲೆ ಹೋಗ್ತಿದ್ದೆ ಅದು.
ಈಗ ಒಂದ್ ಕೆಲವೊಂದ್ ರೈತರು ನನಗ್ ಹೇಳಿದ ಪ್ರಕಾರ ರೀ, ಹಾ ಸದಿ ಮ್ಯಾಗ ಹೋಗ್ತಿರ್ತಾರ.
ಹ್ಮ್
ಇದು ದಪ್ಪ ಬಹಳ ಸೈಜ್ ಇತ್ತಂದ್ರ ಬಿ ಇದು ವರ್ಕ್ ಆಗುಲ್ರಿ, ಮ್ಯಾಗ ತನಿ ಮಟ್ಟಿ ಹಾಕಂಗಿಲ್ರಿ.
ಹಾ
ಇದೇನೈತಿ ಇದು ಸಫಿಶಿಯಂಟ್ ರೀ, ಇದು ಕರೆಕ್ಟ್ ಐತ್ರಿ ಈಗ ಸದಾ ರೀ.
ಹ್ಮ್ ಹ್ಮ್
ಇದು ಪ್ರತಿ ಒಂದ್ ಕರೆಕ್ಟ್ ಇದಾವ್ರಿ. ಮತ್ತೆ ಇವ್ರ ಸಂಖ್ಯಾಶಾಸ್ತ್ರ ಇದ್ದಂಗ ಐತ್ರಿ ಇದು ನಮ್ಮ ನಮ್ಮ ಕಬ್ಬಿಗೆ ಹೆಂಗ್ ಸಂಖ್ಯಾಶಾಸ್ತ್ರ ಮಾಡ್ತೇವ್ರಿ, ಸೇಮ್ ಅದಾವ್ರಿ.
ಹಾ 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 ಹಾ. ಮತ್ ನೋಡ್ರಿ, ಇವ್ ಇವ್ ಎರಡು ಇಲ್ಲಿ ಇವ್ ಎರಡು ತೆನಿ ನೋಡ್ರಿ, ಎರಡು ತೆನಿ ಸೇಮ್ ಐತಿ.
ಹಾ ಹಾ, ಇಲ್ಲಿ ನೋಡ್ರಿ, ಇಲ್ಲಿ ಎರಡ್ ಹಾಕಿದ್ರಿಂದ ಎರಡು ಸೇಮ್ ಟು ಸೇಮ್ ರೀ.
ಆಜು ಬಾಜು. ಹಾ.
ಹಾ, ಇಲ್ಲಿ ನೋಡ್ರಿ, ಇಲ್ಲಿ ತೋರ್ಸ್ರಿ, ಇಲ್ಲಿ ನೋಡ್ರಿ, ಎಲ್ಲ ಎಲ್ಲಾ ಸೇಮ ರೀ. ಒಂದೊಂದ್ ಸಿಂಗಲ್ ತಪ್ಪಿ ಅಂದ್ರೆ ಇದು ಸಣ್ಣ ಹಿಡ್ದ ಬ ಇದು ಕ್ಯಾನ್ಸಲ್ ಆಗ್ಬೋದು. ಏನ್ ಒಂದೊಂದ್ ತಪ್ಪಿ ಹಂಗಾಗಿದಾವ್ರಿ.
ಇಲ್ಲ ಇಲ್ಲ.
ಇಲ್ಲಿ ನೋಡ್ರಿ, ಎಲ್ಲಾ ಸೇಮ ಇವ್ ಎರಡು ರೀ. ಎಲ್ಲಾ ಸೇಮ, ಏನು ಫರ್ಕ ಇಲ್ರಿ ನಿಮ್ಮ ಬೆಳವಣಿಗೆದಾಗ ಏನು ಸ.
ಇಲ್ಲ ಇಲ್ಲ ಇಲ್ಲ. ಹಾ.
ಮತ್ತ ಸರ್, ಇದ ಡ್ರಿಪ್ ಮುಖಾಂತರ ಕೊಡೋದ್ರಿಂದ ಗೊಬ್ಬರ ಎಲ್ಲಾ ಬೆಳೆಗೆ ಸೇಮ ಬೀಳ್ತೈತಿ, ಬೇರಿಗೆ ಹೋತೈತಿ, ಸೇಮಿಗೆ ಹೋತೈತಿ.
ಹ್ಮ್. ಬೇರೆ ಬೇರೆ ಹೋಗ್ತದೆ, ಸೇಮ್ ಹೋಗ್ತದೆ, ಸೇಮ್. ಮತ್ ನೀರಿನ ಉಳಿತಾಯ ರೀ, ನಮ್ ಕೆಲಸ ಒಂದಿಲ್ಲ.
ಹಾ ಹಾ ರೀ.
ಎಷ್ಟ್ ಬೇಕು ಅಷ್ಟೇ ಬಿಡಾಕ್ ಬರ್ತೈತಿ, ಅದಕ್ಕ ಡ್ರಿಪ್ ಮಾಡ್ಕೊಳ್ಳೋದ್ರಿ.
ಎಷ್ಟ್ ಬೇಕು ಅಷ್ಟು ಬೀಳ್ಬೋದು. ಹಾ ಹಾ.